ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು ವೆನ್ಸ್ಡೇ ಆ್ಯಂಡ್ ಈಗ ಟೈಮ್ ಬಂದು 11:30 ಆಗಿದೆ. ಈಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮಗೆ ಒಂದು ಇಂಪಾರ್ಟೆಂಟ್ ವಿಷಯನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಏನಪ್ಪ ಅಂದರೆ, ನಾನು ಮೊನ್ನೆ ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ದೆ ಅಲ್ವಾ, ಮನೆಯಲ್ಲೇ ಕುತ್ಕೊಂಡು ನೀವು ಯಾವ ಥರ ಅರ್ನಿಂಗ್ಸ್ನ ಮಾಡ್ಕೊಳ್ಬೋದು ಅಂತ. ಸೊ ಅವ್ರದ್ದು ಅಂದರೆ ಆ shop 101 ಆ್ಯಪ್ನಲ್ಲಿ ಈಗ ಕಾಂಟೆಸ್ಟ್ ನಡೀತಾ ಇದೆ. ಕಾಂಟೆಸ್ಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡೋರಿಗೆ 75,000 ಅಶ್ಯೂರ್ಡ್ ಕ್ಯಾಶ್ ಗಿಫ್ಟ್ ಸಿಗುತ್ತೆ. ಸೊ ಅದನ್ನು ಗೆಲ್ಲಬೇಕು ಅಂದರೆ ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಅದರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿದೆ ಅದನ್ನೆಲ್ಲ ಅವರು ತಿಳಿಸ್ತಾರೆ ನಿಮಗೆ. ಸೊ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂದರೆ ಪ್ಲೇಸ್ಟೋರ್ಗೆ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಕೆಳಗಡೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ಕ್ಲಿಕ್ ಮಾಡಿಕೊಂಡು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇದನ್ನು ನಾನು ನಿಮಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನು ತಿಳಿಸಿದ್ದೀನಿ. ನೀವೇನಾದರೂ reselling ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಆ shop 101 app use ಮಾಡಿಕೊಂಡು ಸೊ ಆಬ್ವಿಯಸ್ಲಿ ನೀವು ಕಾಂಟೆಸ್ಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಆ್ಯಂಡ್ ಈ ಸಂಡೇವರೆಗೂ ಈ ಕಾಂಟೆಸ್ಟ್ ನಡೆಯುತ್ತೆ. ಇವತ್ತು ಅಂದರೆ 24th of April start ಆಗಿ 30th of ಏಪ್ರಿಲ್ವರೆಗೂ ಈ ಕಾಂಟೆಸ್ಟ್ ನಡೆಯುತ್ತೆ. ಸೊ ಈ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಕಾಂಟೆಸ್ಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ಕೊಳ್ಬೋದು. ಸೊ ಇದನ್ನು ಹೇಳಬೇಕು ಅಂತ ಅನಿಸಿತ್ತು, ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಆ ಕಾಂಟೆಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡಿಬಿಟ್ಟು 75,000ವರೆಗೂ ನೀವು ಕ್ಯಾಶ್ ಗಿಫ್ಟನ್ನು ಅರ್ನ್ ಮಾಡ್ಕೊಳ್ಬೋದು. Welcome back everyone. Already ಈಗ ಟೈಮ್ ಬಂದು 4 o'clock ಆಗಿದೆ. ಸೊ ನನ್ನ ಮನೆ ಕೆಲಸ ಎಲ್ಲ ಮುಗೀತು, ಊಟ ಎಲ್ಲ ಮುಗೀತು. ಸೊ ಈಗ ನಾನು DIY ಮಾಡಬೇಕು ಅಂತ ಅಂದ್ಕೊಂಡಿದ್ನಲ್ವ, ಅದನ್ನು ಫಿನಿಶ್ ಮಾಡಿಬಿಡ್ತೀನಿ. ಸೊ ನೀವು ನೋಡ್ಬೋದು, ಸೆಕೆಂಡ್ ಕೋಟ್ ಕೂಡ ಅಪ್ಲೈ ಮಾಡಿ ಇಟ್ಟಿದ್ದೀನಿ, because ಮತ್ತೆ ಸೇಮ್ ಕಲರ್ ಪೇಂಟೇನೆ ಹಚ್ಚಬೇಕಲ್ವ, ಹಾಗಾಗಿ ನಾನು ಆಲ್ರೆಡಿ ಪೇಂಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಡ್ರೈ ಆಗೋದಕ್ಕೆ ಇಟ್ಟಿದ್ದೆ, ಕಂಪ್ಲೀಟಾಗಿ ಡ್ರೈ ಆಗಿದೆ. ಇದ್ರ ಮೇಲೆ ನಾನೀಗ ಡಿಸೈನನ್ನು ಮಾಡ್ತೀನಿ. ನಾನು ಗೋಲ್ಡ್ ಕಲರ್ನ ತರಿಸಿದ್ದೀನಿ. ಗೋಲ್ಡ್ ಹಾಕಿದಾಗ ಇನ್ನೂ ಶೈನಿಯಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅಂದ್ಕೊಂಡೆ, ಹಾಗಾಗಿ ಅದನ್ನು ತರಿಸಿದ್ದೀನಿ. ಇದು ಪೌಡರ್, ಆ್ಯಕ್ಚುಲಿ ಪೌಡರ್, ಪೇಂಟ್ ಅಲ್ಲ. ಸೊ ಇದನ್ನು ನಾನು ಇದಕ್ಕೆ ಬೈಂಡರ್ ಸಿಗುತ್ತೆ, ಈ ಥರ ಬೈಂಡರ್ ಸಿಗುತ್ತೆ, ಇದನ್ನು ಯೂಸ್ ಮಾಡಿಕೊಂಡು ನಾನು ಇದನ್ನು ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಬೇಕಾಗತ್ತೆ. ಈಗ ನಾನು ಬೇಗ ಅದನ್ನು ಮಾಡಿ ತೋರಿಸ್ತೀನಿ. ಒಳ್ಳೆ ಕವ್ರೇಜ್ಗೆ ಅಂತ ನಾನು ಎಕ್ಸ್ಟ್ರಾ ಲೈಟ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಬ್ರೈಟಾಗಿ ಕಾಣಿಸ್ತಾ ಇದೆ. ನಿಮಗೆ ನೀಟಾಗಿ ಕಾಣಿಸ್ಲಿ ಅಂದ್ಬಿಟ್ಟು ನಾನು ಅದನ್ನು ಅರೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಪೌಡರ್ನ ಹಾಕಿದ್ದೀನಿ. ಈಗ ನಾನು ಫಸ್ಟು ರೆಡ್ದಕ್ಕೆ ನಾನು ಬೇಗ ಅಪ್ಲೈ ಮಾಡಿಬಿಡ್ತೀನಿ.
ಸುಮ್ಮನೆ ಹಾಗೆ ನೀಟಾಗೆ ಹಚ್ಚಬೇಕು ಅಂತ ಏನಿಲ್ಲ, ನಿಮ್ಮ ಇಷ್ಟ, ಹೆಂಗೆ ಬೇಕಾದರೂ ನೀವು ಆ ಥರ ಅಪ್ಲೈ ಮಾಡ್ಕೊಳ್ಬೋದು. ನಾವು ಮಾಡಿದೆಲ್ಲ ಡಿಸೈನೇ, ಓನ್ ಕ್ರಿಯೇಟಿವಿಟಿ ಇದ್ದಾಗ, ಸೊ ಹೆಂಗೆ ಬೇಕಾದ್ರೂ ಹಂಗೆ ಮಾಡ್ಕೊಳ್ಬೋದು. ಎಲ್ಲೆಲ್ಲಿ ಸ್ವಲ್ಪ ಪ್ಲೇನ್ ಅನಿಸುತ್ತೋ ಅಲ್ಲಿ ಸ್ವಲ್ಪ ಡಸ್ಟ್ ಈ ಥರ ಮಾಡಿಕೊಂಡ್ರೆ ಸಾಕು. ಆವಾಗ ನಮಗೆ ಕಲರ್ ಕಾಂಬಿನೇಷನ್ ನೀಟಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಬರೀ ಗೋಲ್ಡ್ ಆಯಿತು ಅಂದ್ರೂ ಅಷ್ಟೊಂದಾಗಿ ನೀಟಾಗಿ ಕಾಣಿಸಲ್ಲ. ಸೊ ಎಲ್ಲಿ ಈ ಥರ ಪ್ಲೇನ್ ಆಗಿದೆಯೋ ಅಲ್ಲೆಲ್ಲ ಸ್ವಲ್ಪ ಡಸ್ಟ್ ಮಾಡ್ಕೊಳ್ಳೋಣ ಈ ಥರ. ಸುಮ್ಮನೆ ರಫ್ ಆಗಿ ಮಾಡಿದ್ರು ಚೆನ್ನಾಗೇ ಕಾಣಿಸುತ್ತೆ. ಈಗ ನೀವೇ ನೋಡ್ಬೋದು, ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಅಲ್ವಾ ಇಷ್ಟೊತ್ತು ಕಾಣಿಸಿದ್ದಕ್ಕೂ. ಹಂಗಾಗಿ ನಾನು ರಫ್ ಫಿನಿಶೇ ಮಾಡ್ತಾಯಿದ್ದೀನಿ. ನಿಮಗೆ ರಫ್ ಇಷ್ಟ ಇಲ್ಲ ಅಂದರೆ ನೀಟಾಗಿ ಕೂಡ ನೀವು ಪೇಂಟ್ ಮಾಡ್ಕೊಳ್ಬೋದು. ಸೊ ಇದು ಕಂಪ್ಲೀಟ್ ಆಗಿದೆ, ನೀವೇ ನೋಡ್ಬೋದು ಯಾವ ಥರ ಆಗಿದೆ ಅಂತ. ಗೋಲ್ಡ್ ಕಲರ್ ಶೈನಿಂಗ್ ಆಗಿದೆ ಆ್ಯಂಡ್ ಕಲರ್ ಕಾಂಬಿನೇಷನ್ ಕೂಡ ಕಾಣಿಸ್ತಾ ಇದೆ, ಮರೂನ್ ವಿತ್ ಗೋಲ್ಡ್ ಅಂತ. ಸ್ವಲ್ಪ ಹೀಗೆ ಡ್ರೈ ಆಗಲಿ, ಅಷ್ಟೊತ್ತಿಗೆ ನಾನು ಇದನ್ನು ಕೂಡ ಪೇಂಟ್ ಮಾಡ್ಕೊಳ್ತೀನಿ. ಸೊ ಇದು ಕೂಡ ಕಂಪ್ಲೀಟ್ ಆಯಿತು, ನೀವೇ ನೋಡ್ಬೋದು. yellow ಕಲರ್ ಇದ್ದಿದ್ದು ಫುಲ್ಲಾಗಿ ನಾನು ಪೇಂಟ್ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಮೇಲೆ ಕೂಡ ಮಾಡಿಬಿಡ್ತೀನಿ. ಆ್ಯಂಡ್ ಅದೇ ಥರ ಇದಕ್ಕೂ ಮೇಲೆ ಮಾತ್ರ ಈ ಥರ ಪೇಂಟ್ ಮಾಡಿಬಿಡ್ತೀನಿ. ಸೊ ಇದು ಕೂಡ ಕಂಪ್ಲೀಟ್ ಆಯಿತು. ನೆಕ್ಸ್ಟು ನಾನೀಗ ಬ್ಲ್ಯಾಕ್ ಪೇಂಟಿಂದ ಔಟ್ಲೈನನ್ನು ಮಾಡ್ಕೊಂಡು ಬರ್ತೀನಿ. ಆಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಾಂದರೆ ಪ್ಲೇನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಈಗ ಬ್ಲ್ಯಾಕ್ ಪೇಂಟಿಂದ ನಾನು ಇದನ್ನು ಡ್ರಾ ಮಾಡ್ಕೊಂಡು ಬರ್ತೀನಿ. ಔಟ್ಲೈನ್ ಹಾಕಿದ್ಮೇಲೆ ಈ ಥರ ಕಾಣಿಸುತ್ತೆ. ನಾನೀಗ ಮಿಕ್ಕಿದ ಎಲ್ಲದಕ್ಕೂ ನಾನು ಹಾಕ್ಕೊಂಡು ಬರ್ತೀನಿ. ನೀವು ನೋಡ್ಬೋದು, ಈಗ ನಾನು ಕಂಪ್ಲೀಟಾಗಿ ಪೇಂಟ್ ಮಾಡಿ ಮುಗಿಸಿದ್ದೀನಿ ಔಟ್ಲೈನ್ ಎಲ್ಲನೂ.
ಸೊ ನಿಮಗೆ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅನಿಸುತ್ತೆ. ಈಗಂತೂ ನನಗೆ ನೋಡೋದಕ್ಕೆ ಖುಷಿ ಆಗ್ತಾ ಇದೆ ಇದನ್ನು, because ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಇನ್ನು ಇದರ ಒಳಗಡೆ ಲೈಟನ್ನು ಇಟ್ಟಾಗ, ಅಂದರೆ ಕ್ಯಾಂಡಲ್ನ ಇಟ್ಟಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಸದ್ಯಕ್ಕೆ ಕ್ಯಾಂಡಲ್ ಮನೆಯಲ್ಲಿ ಇಲ್ಲ, ನೆಕ್ಸ್ಟು ಯಾವಾಗಲಾದರೂ ತರಿಸಿದ ಮೇಲೆ ನಾನು ಇಟ್ಟು ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸುತ್ತೆ ಏನು ಅಂತ. ಈಗ ನಾನು ಇದನ್ನು ಸ್ವಲ್ಪ ಡ್ರೈ ಆಗೋದಕ್ಕಿಟ್ಟು ಈಗ ಇನ್ನೊಂದು ಪೀಸ್ ಇದೆ ಅಲ್ವಾ, ಇದನ್ನು ಸ್ವಲ್ಪ ಔಟ್ಲೈನ್ ಎಲ್ಲ ಡ್ರಾ ಮಾಡಿಬಿಡ್ತೀನಿ. ಇದಕ್ಕೆ ಸಿಂಪಲಾಗೆ ಮಾಡ್ತೀನಿ ನಾನು, ತುಂಬ ಏನಿಲ್ಲ, ಬರೀ because ಇದರಲ್ಲಿ ಬರೀ ಹೋಲ್ಸ್ ಅಷ್ಟೇ ಇರೋದು, ಹಾಗಾಗಿ ಹೋಲ್ಸಿಗೆ ಮಾತ್ರ ಸ್ವಲ್ಪ ಔಟ್ಲೈನನ್ನು ಹಾಕ್ತೀನಿ ಅಷ್ಟೇ. ಯಾವ ಥರ ಹಾಕ್ತೀನಿ ಅಂತ ತೋರಿಸ್ತೀನಿ. ಸೊ ಈ ಥರ ಒಂದು ಹೋಲ್ ಬಿಟ್ಟು ಒಂದು ಹೋಲ್ ಆ ಥರ ಬ್ಲ್ಯಾಕ್ ಕಲರ್ ಔಟ್ಲೈನ್ ಮಾಡ್ಕೊಂಡು ಬಂದಿದ್ದೀನಿ. ಇದೆಲ್ಲ ಫಿನಿಶ್ ಮಾಡಿದ್ಮೇಲೆ ಈ ಕೆಳಗಡೆ ಬಾಟಮ್ ಇದೆ ಅಲ್ವಾ, ಬಾಟಮ್ ಮತ್ತು ಇಲ್ಲಿ ಮೇಲೆ ಅಲ್ಲಿ ಕೂಡ ಒಂದು ರೌಂಡಾಗಿ ಒಂದು ಔಟ್ಲೈನ್ನ ಹಾಕ್ತೀನಿ, ಅವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಈಗ ನಾನು ಮಿಕ್ಕಿದೆಲ್ಲ ಫಿನಿಶ್ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಏನು ಅಂತ. ಸೊ ಇವತ್ತಿಗೆ ನನ್ನ ಕ್ರಾಫ್ಟ್ ವರ್ಕ್ ಕಂಪ್ಲೀಟ್ ಆಯಿತು. ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಕಾಣಿಸ್ತಾ ಇದೆಯಾ? 1 ಸೆಕೆಂಡ್. ಈಗ ಕಾಣಿಸ್ತಾ ಇದೆಯಾ? ಔಟ್ಲೈನ್ ಈ ಥರ ಡ್ರಾ ಮಾಡಿದ್ದೀನಿ ಆ್ಯಂಡ್ ಕೆಳಗಡೆ ಒಂದು ಔಟ್ಲೈನ್ ಹಾಕಿದ್ದೀನಿ ಅಷ್ಟೇ. ಆ್ಯಂಡ್ ಇದು yellow ಮೇಲೆ ಗೋಲ್ಡ್ ಕಲರ್ ಪೇಂಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ yellow ಹಾಕಿದ್ದಾಗ ಅಷ್ಟೊಂದಾಗಿ ಏನು ಇಷ್ಟ ಆಗಲಿಲ್ಲ, ಬಟ್ ಅದಕ್ಕೆ ನಾನು ಫುಲ್ಲು ಪೇಂಟ್ ಮಾಡಿಬಿಟ್ಟೆ gold colour. So yellow and gold almost ಸ್ವಲ್ಪ ಸಿಮಿಲರ್ ಬರೋದ್ರಿಂದ ಪೇಂಟ್ ಎರಡೂ ಕಂಬೈನ್ ಆಗಿ ಒಂದು ಡಿಫ್ರೆಂಟ್ ಲುಕ್ ಬಂದಿದೆ ಇದಕ್ಕೆ. ಆ್ಯಂಡ್ ಬ್ಲ್ಯಾಕ್ ಔಟ್ಲೈನ್ ಹಾಕಿರೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ಆಲ್ಟರ್ನೇಟಿವ್ ಸರ್ಕಲ್ಸ್ನ ನಾನು ಪೇಂಟ್ ಮಾಡಿದ್ದೀನಿ, ಸೊ ಅದು ಒಂದು ಡಿಫ್ರೆಂಟ್ ಡಿಸೈನ್ ಥರ ಕಾಣಿಸುತ್ತೆ ಅಂದ್ಬಿಟ್ಟು ಇದನ್ನು ಈ ಥರ ಮಾಡಿದರೆ, ಇದನ್ನು ನಾರ್ಮಲ್ ಔಟ್ಲೈನ್ ಹಾಕಿದ್ದೀನಿ ಅಷ್ಟೇ ಬ್ಲ್ಯಾಕ್ ಕಲರಲ್ಲಿ. ಆ್ಯಂಡ್ ಅಲ್ಲಲ್ಲಿ ಒಂದು ಸ್ವಲ್ಪ ಡ್ಯಾಬ್ ಮಾಡ್ದಂಗೆ ನಾನು ಗೋಲ್ಡ್ ಪೇಂಟನ್ನು ಮಾಡಿದ್ದೀನಿ. ಸೊ ಎರಡೂ different look. Tea light candle ಇತ್ತು ಅಂದರೆ ಇಟ್ಟು ತೋರಿಸ್ತಾ ಇದ್ದೆ, ಬಟ್ ಇಲ್ಲ. ಈಗ ನಾನು ಇದರೊಳಗಡೆ ಈ ಲೈಟನ್ನು ಇಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದು. ಫುಲ್ ಬ್ರೈಟಾಗಿ ಕಾಣಿಸ್ತಾ ಇದೆ. ಇನ್ನೂ ಕ್ಯಾಂಡಲ್ ಇಟ್ಟರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದರಲ್ಲಿ ಕೂಡ ಇಟ್ಟು ತೋರಿಸ್ತೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ನೋಡಿದ್ರಲ್ಲ ಯಾವ ಥರ ಕಾಣಿಸುತ್ತೆ ಏನು ಅಂತ. ಇನ್ನು ಟೀ ಲೈಟ್ ಕ್ಯಾಂಡಲ್ ಒಳಗಡೆ ಇಟ್ಟರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ನೈಟ್ ಟೈಮಲ್ಲಿ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಆ ಕಡೆ ಇನ್ನೂ ಬೆಳಕಿರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸಿಲ್ಲ, ನೈಟ್ ಟೈಮ್ ಇಟ್ಟಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ನನಗಂತೂ ಫುಲ್ ಖುಷಿ ಆಗ್ತಾಯಿದೆ, because waste product ಆಗಿದ್ದಿದ್ದನ್ನು ನಾನು ಕ್ಯಾಂಡಲ್ ಹೋಲ್ಡರಾಗಿ ಕನ್ವರ್ಟ್ ಮಾಡಿದ್ನಲ್ವ, ಡಿಫ್ರೆಂಟ್ ಲುಕ್ ಕೊಟ್ಟು ಎಲ್ಲ. ಸೊ ನನಗಂತೂ ಫುಲ್ ಖುಷಿ ಆಗ್ತಾಯಿದೆ. ಈ ನನ್ನ DIY ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಆ್ಯಂಡ್ not only that, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈ ವ್ಲಾಗನ್ನು ಎಂಡ್ ಮಾಡೋ ಟೈಮ್ ಬಂದಿದೆ. ಬಟ್ ಎಂಡ್ ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಬರ್ತ್ಡೇ ವಿಶಸ್ನ ತಿಳಿಸ್ಬೇಕು. ಮಂಜುಳಾ ಗಣೇಶ್ ಅವರು ಅವರ ನೇಮನ್ನು ವ್ಲಾಗ್ನಲ್ಲಿ ಮೆನ್ಷನ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. I think ಒಂದು ಫೋರ್ ಡೇಸ್ ಬ್ಯಾಕ್ ಏನೋ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ನಾನು ಈ ವ್ಲಾಗಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಮಂಜುಳಾ ಗಣೇಶ್ ಅವರೇ, ನನ್ನ ಕಡೆಯಿಂದ ಹಾಯ್. ಆ್ಯಂಡ್ ನೆಕ್ಸ್ಟು ಶೋಭಾ ಅವರ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಡೇಟ್ ಮೆನ್ಷನ್ ಮಾಡಿಲ್ಲ ಅವರು ಯಾವ ಡೇಟಲ್ಲಿ ಅಂತ. It's okay, ನಾನು ಆದರೂ ವಿಶ್ ಮಾಡ್ತಾ ಇದ್ದೀನಿ. ಹ್ಯಾಪಿ ಆ್ಯನಿವರ್ಸರಿ ಶೋಭಾ ಅವರೇ, ನಿಮಗೆ ಮತ್ತು ನಿಮ್ಮ ಹಸ್ಬೆಂಡ್ಗೆ. ಆ್ಯಂಡ್ ಶ್ವೇತಾ ಶಾಂತು ಅವ್ರದ್ದು ಬರ್ತ್ಡೇ ಇತ್ತು 24th April, ಅಂದರೆ ಇವತ್ತೇ. So wish you many more happy returns of the day Shweta Shantu ಅವರೇ. ಆ್ಯಂಡ್ ತೇಜಸ್ವಿನಿ ತೇಜು ಅವರ ಮಗ ಗಲನ್ ಅವ್ರದ್ದು ಬರ್ತ್ಡೇ ಇದೆ, ಯಾವತ್ತು ಅಂತ ಮೆನ್ಷನ್ ಮಾಡಿಲ್ಲ. ಸೊ ಅವ್ರಿಗೂ ಕೂಡ wish you many more happy returns of the day. And last wish ಬಂದು ಮಮತಾ ಮಾನಸ ಅವರ ಸೆಕೆಂಡ್ ಸನ್ ಪ್ರಬುದ್ಧ್ ಅವರ ಬರ್ತ್ಡೇ ಇವತ್ತು, ಅಂದರೆ 24th April. So ಅವ್ರಿಗೂ ಕೂಡ wish you many more happy returns of the day. ನಾನಿವತ್ತು ವಿಶಸ್ ತಿಳಿಸಿದ ಎಲ್ಲರಿಗೂ ಒಳ್ಳೇದಾಗಲಿ, ದೇವರು ಆಯಸ್ಸು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಆ್ಯಂಡ್ ಅವರ ಲೈಫ್ ಕಂಪ್ಲೀಟಾಗಿ happiness ಇಂದ ಫಿಲ್ ಆಗಲಿ ಅಂತ ನನ್ನ ದೇವ್ರ ಹತ್ರ ಪ್ರೇ ಮಾಡ್ತೀನಿ. ಸೊ ಇದನ್ನು ಹೇಳ್ತಾ ನಾನು ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.